ಎಲ್ರಿಗೂ ಕುಮಾರಪ್ಪನ ಕಿಚನ್ಗೆ ಸ್ವಾಗತ ಸುಸ್ವಾಗತ.
ಇವತ್ತು ಬೆಳಗ್ಗೆ ಐದುವರೆ ಬಂದಿದ್ದೀರಾ ಚೆನ್ನೈಯಿಂದ ಸೊಸೆ ಮತ್ತು ನನ್ನ ಮೊಮ್ಮಗಳು ಹೊಸದಾಗಿ ಕರ್ಬೇವು ಚಿತ್ರಾನ್ನ.
ಇದಕ್ಕೆ ಏನೇನು ಹಾಕ್ಬೇಕು ಸಾಮಗ್ರಿಗಳು?
ಇದಕ್ಕೆ ಮೊದಲು ಎಣ್ಣೆ ಸ್ವಲ್ಪ ಇದು ಮಾಡ್ಕೊಂಡು ಆ, ಆ, ಜೀರಿಗೆ ಮೆಣಸು ಮತ್ತು ಒಣಮೆಣಸಿಕಾಯಿ ಮತ್ತು ಬೆಳ್ಳುಳ್ಳಿ ಲೈಟಾಗಿ ಫ್ರೈ ಮಾಡ್ಕೋಬೇಕು.
ಹಾ. ಹ್ಮ್ ಹ್ಮ್. ಓಕೆ ಓಕೆ
ಆದ್ಮೇಲೆ ಮಿಕ್ಸಿ ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ ವಿಧಾನ
ವಿಧಾನ ಮೊದಲು ಎಣ್ಣೆ ಹಾಕಬೇಕು.
ಓಕೆ.
ಮತ್ತು ಸಾಸಿವೆ ಹಾಕಿದ್ದೀವಿ.
ಸಾಸಿವೆ ಹಾಕಿದ್ರಾ? ಹ್ಮ್.
ಸ್ವಲ್ಪ ಕರಿಬೇವು ಸೊಪ್ಪು.
ಆಮೇಲೆ ಅಳ್ಳಾಡ್ಸ್ಬೇಕಾ?
ಮಾಮೂಲಿ ಅಲ್ಲಾಡ್ಸೋದಿಲ್ಲ, ಮಾಮೂಲಿ ಮಾಡಬೇಕು. ಮಾಡಬೇಕು ಒಂದು ಗಂಟೆ ಮಡಿಕೊಂಡು ಬಾಕ್ಸ್ ಮಡಿಕೋಬೋದು.
ಹೌದಾ?
ಹಾ.
ಒಂದು ತಿಂಗಳು ಬರುತ್ತಾ ಅದು?
ಬರ್ತದೆ. ಬಟ್ ಯಾವುದೇ ಕಾರಣಕ್ಕೂ ನೀವು ನೀರನ್ನ ಒಂಚೂರು ತಗ್ದು ಇದಾಕ್ಬಾರ್ದು.
ಓಕೆ ಓಕೆ ಈಗ
ಇವಾಗ ಇದು ಫ್ರೈ ಮಾಡ್ತಾ ಇದ್ವಿ. ಇವಾಗ ಇದಾದ್ಮೇಲೆ ಮತ್ತೆ ಶುಂಠಿನೂ ಹಾಕಬೇಕು. ಸ್ವಲ್ಪ ಶುಂಠಿ ಪ- ಪರಿ ಸ್ವಲ್ಪ ಟೇಸ್ಟ್ ಬರ್ತದೆ. ಅನ್ನ ಇಷ್ಟು ತಿನ್ನೋದು ಸ್ವಲ್ಪ ಜಾಸ್ತಿ ತಿನ್ಬಾರ್ದು.
ಓ ಹಂಗೆ. ಈರುಳ್ಳಿ ಇಲ್ಲೇ ಇದೆ.
ಇದು ಇದು ಬೇರೆ ಪೆಸಲು. ಇದು ವಾಂಗಿ ಬಾತ್ಗೆ ನೆಕ್ಸ್ಟ್ ಮಾಡ್ತೀನಿ.
ಹೇಳಿ.
ಇದು ನಮ್ಮ ಚಿಕ್ಕ ಸೊಸೆಗೆ ಪೆಸಲ್ ಮಾಡ್ತಾ ಇರೋದು.
ಹೌದಾ?
ಹ್ಮ್.
ಹ್ಮ್.
ಅವರು ಬದನೆಕಾಯಿ ತಿನ್ಬಾರ್ದು ಅಂದ್ಬಿಟ್ಟು ಆ, ಆಗ್ತದೆ ಮಾಡೋದೆಲ್ಲ ಮಾಡ್ತಾರೆ ಹೆಂಗ್ ಅಷ್ಟು ಮಾಡೋ ಟೇಸ್ಟ್ ಬರಲ್ಲ ಹೆಂಗ್ ತಲುಪಳ ಮಾಡ್ತಾ ಇದೀವಿ ನಾವು.
ಒಳ್ಳೆ ಸ್ಮೆಲ್ ಬರ್ತಾ ಇದೆ, ಘಮ ಘಮ ಅಂತ ಇದೆ.
ನೋಡಿ ತಿನ್ಬಿಟ್ಟು ನ- ಇದು ಒಗ್ಗರಣೆಗೆ ಹಾಕುತ್ತಾ ಇದೀವಿ.
ಇದು ಎಷ್ಟು ಈರುಳ್ಳಿ ಹಾಕ್ಬೇಕು?
ಒಂದು ಈರುಳ್ಳಿ ಸಾಕು.
ಹ್ಮ್.
ಇದೆಲ್ಲ ಫ್ರೈ ಮಾಡ್ಕೋಬೇಕೆಲ್ಲ ಚೆನ್ನಾಗಿ. ತಗೊಳಮ್ಮ.
ಹ್ಮ್ ಇದೇನಪ್ಪ ಹಿಂಗಿಂದ ಮೇಲೆ ಹೆಸರೇ
ಹ್ಮ್ ಹ್ಮ್
ಇದೆಲ್ಲ ಆಗಿ ಆ?
ಇಲ್ವಲ್ಲ ದರ್ಶಿನಿ ಅಂತ ಮೇಲೆ ಹೆಸರೇ ಇಲ್ಲ.
ಇವಾಗ ಈ ಕರ್ಬೇವಿನ ಚಿತ್ರಾನ್ನಕ್ಕೆ ಸುಮಾರು ಜನ ಈ ನಿಂಬೆಹಣ್ಣು ಹಾಕ್ತಾರೆ.
ಹ್ಮ್.
ನಾವು ನಿಂಬೆಹಣ್ಣು ಹಾಕಲ್ಲ ಹುಣಸೆಹಣ್ಣು ಸ್ವಲ್ಪ ಕಲಸ್ಬಿಟ್ಟು ಆ, ಹುಳಿನ
ಹ್ಮ್
ಹಾ
ಟೇಸ್ಟ್ ಕೊಡ್ತದೆ ಇದು. ಹ್ಮ್. ಇದು ಸ್ವಲ್ಪ ಇದು ಫ್ರೈ ಆದ್ಮೇಲೆ
ಕೈ ತೊಳ್ಕೊಳ್ಳಿ ಇವಾಗ.
ಇಬ್ರು ಒಂದ್ಸತಿ ಎಣ್ಣೆ ಎಲ್ಲ ಇವಾಗೆಲ್ಲ ಫ್ರೈ ಆಗಿರ್ತದಲ್ಲ, ಎಲ್ಲ ಇದು ಇದಾಗ್ತದೆ ಎಣ್ಣೆಲಿ.
ಘಮ ಘಮ ಅಂತ ಐತಲ್ಲಪ್ಪ.
ನಮ್ಮ ಅನ್ಸ್ತದೆ, ನೋಡ್ಬೇಕು. ಇದಾದ್ಮೇಲೆ ಇದು ಸ್ವಲ್ಪ ಹುಳಿ ಇದಾದ್ಮೇಲೆ ಇವಾಗ ನಾನು ಮಾಡಿರೋದು
ಮಜ್ಜಿಗೆ ಕುಡಿಯಕ್ಕೆ ಅದೇನೋ ಇದು ಮಸಾಲೆ ಮಾಡಿರ್ತಾರಲ್ಲ ಅದು ಚೆನ್ನಾಗಿರುತ್ತೆ ಶುಂಠಿ ಹಸಿಮೆಣಸಿನ್ಕಾಯಿ ಏನು ಹುಳಿ ಹಂಗಿಲ್ಲ ಅದು ಏನು ಒಂದು ಒಗ್ಗರಣೆಗೆ ಹಾಕೋದು
ಆ, ಮಾಡಿರೋದು ಇವಾಗ ಇದನ್ನ ಪೌಡರ್ ಇದಾಕ್ಬೇಕು ಇದಕ್ಕೆ. <laughs> ಪೌಡ್ರ್ ಹಾಕೋದು ಇದು ಫ್ರೈ ಮಾಡ್ಕೊಂಡು ಸೇಮ್ ಇವಾಗ ಈ ಪುಳಿಯೋಗರೆ ಥರ ಇದು ಬರಲ್ವಾ, ಆ ಥರ ಥರ ಕಲರ್ ಬರ್ತದೆ.
ಹ್ಮ್ ಹ್ಮ್
ಬಟ್ ಇದು ಹೊಸ ಥರ ಇದು ನಾನೇ ಇದನ್ನು ಮಾಡಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ನೋಡೋಣ.
ಹ್ಮ್ ಇಲ್ಲ ರೆಸಿಪಿ ಎಲ್ಲ ನೀವೇ ಕಂಡುಹಿಡಿದಿರೋದು ಹ್ಮ್ ಸರಿ ಸರಿ ಸರಿ.
ಕಂಡು ಹಿಡಿತಾ ಇದ್ದೀನಿ.
ಇದಕ್ಕೆ ಭಾರಿ ಬೇಡಿಕೆ ಇದೆಯಾ ಮನೇಲಿ?
ಇಲ್ಲಿ ಬೇಡಿಕೆ ಇಲ್ಲ, ಇದೆ ಹೊಸ್ದಾಗಿ ಮಾಡ್ತಾ ಇರೋದು.
ಈ ಸೊಸೆಗೋಸ್ಕರ.
ಈಗ ಸೊಸೆ, ಚಿಕ್ಕ ಸೊಸೆ ಬಂದಿದ್ದಾರೆ, ದೊಡ್ಡ ಸೊಸೆ ಇವತ್ತು ಬೆಳಗ್ಗೆ ಐದುವರೆಗೆ ಬಂದಿದ್ದೆ. ನೀವು ಬಂದಿದ್ದೀರ, ನಮ್ಮ ಮಗನೂ ಬಂದಿದ್ರಲ್ಲ, ಸ್ವಲ್ಪ ನೋಡ್ಬಿಟ್ಟು ಟೇಸ್ಟ್ ನೋಡಿ ನೀವು ಎಲ್ಲ.
ಸರಿ ಸರಿ, ನೋಡೋಣ ನೋಡೋಣ. ಇದು ರೈಸ್ ಕಲ್ಸ್ಕೊಂಡು ತಿನ್ಬೇಕು.
ಆ ರೈಸ್ ಕಲ್ಸ್ಕೊಂಡು ತಿನ್ಬೇಕು.
ಓಕೆ
ಸೊ ಸುಮಾರು ಇದು ಕರ್ಬೇಂದು ಗೊಜ್ಜು ಮಾಡಿದ್ನಲ್ಲ ಚಿತ್ರಾನ್ನ, ಈಗ ಅದನ್ನು ಇವಾಗ ಕಲಸಿ ನಮ್ಮ ಸೊಸೆಗೆ ಕೊಡ್ತಾ ಇದ್ದೀವಿ.
ಹ್ಮ್. Okay okay.